ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025 ಜನವರಿಯಿಂದ 2025 ಸೆಪ್ಟೆಂಬರ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಅಪಾಯಿಂಟ್ಮೆಂಟ್ಸ್ ಆಫ್ ಇಂಡಿಯಾವನ್ನು ನೋಡ್ತಾ ಹೋಗ್ತೀವಿ. ಭಾರತದ ಪ್ರಮುಖ ನೇಮಕಾತಿಗಳು. ಇವತ್ತಿನ ವಿಡಿಯೋದಲ್ಲಿ 40 ಇಂಪಾರ್ಟೆಂಟ್ ನೇಮಕಾತಿಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. 40 ಮುಖ್ಯ ನೇಮಕಾತಿಗಳು, ಮುಖ್ಯವಾದಂತಹ ಹುದ್ದೆಯನ್ನು ಅಲಂಕರಿಸಿರುವ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೂಡ ನೋಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಮತ್ತು ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಬೇಗ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಇಗ್ನೋದ ವೈಸ್ ಚಾನ್ಸಲರ್ ಆದ ಮೊದಲ ಮಹಿಳೆ ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಇಗ್ನೋ ಅಂದರೆ Indira Gandhi National Open University. Indira Gandhi National Open ಯೂನಿವರ್ಸಿಟಿಯ vice chancellor ಆದಂತಹ ಮೊದಲ ಮಹಿಳೆ ಯಾರು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಉಮಾ ಕಾಂಜಿಲಾಲ. ಉಮಾ ಕಾಂಜಿಲಾಲ್ ಅವರು ಇಗ್ನೋದ ವೈಸ್ ಚಾನ್ಸಲರ್ ಆದ ಮೊದಲ ಮಹಿಳೆ. ಇಗ್ನೋದ ಬಗ್ಗೆ ಹೇಳೋದಾದರೆ ಇಗ್ನೋದ ಹೆಡ್ ಕ್ವಾರ್ಟರ್ ಇರುವಂಥದ್ದು ಕೇಂದ್ರ ಕಚೇರಿ. ಇಗ್ನೋದ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇಗ್ನೋ B.Ed ಅನ್ನು ಸೇರಿಕೊಂಡಂತೆ ಎಲ್ಲ ರೀತಿಯ ಗ್ರ್ಯಾಜುಯೇಷನ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಅನ್ನು ಒದಗಿಸುತ್ತೆ. ಮತ್ತು ಇದು ಪ್ರಪಂಚದ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ, ಪ್ರಪಂಚದ ಅತಿ ದೊಡ್ಡ ಮುಕ್ತ ವಿಶ್ವವಿದ್ಯಾಲಯ, ಓಪನ್ ಯೂನಿವರ್ಸಿಟಿ ಇದು. ಯಾವ ರೀತಿಯಾಗಿ ಮೈಸೂರು ಯೂನಿವರ್ಸಿಟಿ ಇದೆಯಲ್ಲ ಓಪನ್ ಯೂನಿವರ್ಸಿಟಿ, ಆ ರೀತಿ ಇದು ಇಗ್ನೋ ಪ್ರಪಂಚದ ಅತಿ ದೊಡ್ಡ ಮುಕ್ತ ವಿಶ್ವವಿದ್ಯಾಲಯ ಆಗಿದೆ, ನೋಟ್ ಮಾಡ್ಕೊಳ್ಳಿ. IRDAI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆ್ಯಕ್ಚುಲಿ IRDAI ಅಂತ ನೋಡೋಣ. IRDAI ಏನು IRDAI ಅಂತ ಕೇಳಿದ್ರೆ Insurance Regulatory and Development Authority of India. Insurance Regulatory and Development Authority of India. Insurance Regulatory and Development Authority of India ಇದರ ನೂತನ ಅಧ್ಯಕ್ಷರಾಗಿ, ಚೇರ್ಮನ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ajay Seth. Ajay Seth, option D is the right answer.
PFRDI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಶಿವಸುಬ್ರಹ್ಮಣ್ಯಂ ರಾಮನ್. ಶಿವಸುಬ್ರಹ್ಮಣ್ಯಂ ರಾಮನ್ ಅವರು PFRDI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇನ್ನು PFRDI ಅಂದರೆ ಏನಂತ ಕೇಳಿದ್ರೆ Pension Fund Regulatory and Development Authority. Pension Fund Regulatory and Development Authority ಅಂತೇಳಿ. Pension Fund Regulatory and Development Authority ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಶಿವಸುಬ್ರಹ್ಮಣ್ಯಂ ರಾಮನ್. ರವಿ ಅಗರ್ವಾಲ್ ಅವರು CBDT ಇದರ ಅಧ್ಯಕ್ಷರಾಗಿ ಯಾವ ವರ್ಷದವರೆಗೆ ಮುಂದುವರಿಯಲಿದ್ದಾರೆ? CBDT ಅಂದರೆ Central Board of Direct Taxes. Central Board of Direct Taxes ಇದು CBDT. So CBDTಯ ಅಧ್ಯಕ್ಷರಾಗಿ ರವಿ ಅಗರ್ವಾಲ್ ಅವರು ಎಲ್ಲಿವರೆಗೆ ಮುಂದುವರಿಯಲಿದ್ದಾರೆ, ಎಕ್ಸ್ಟೆನ್ಷನ್ ಆಗ್ತಾ ಇದೆ ಅಂತ ಕೇಳಿದ್ರೆ 2026ರವರೆಗೆ. So option B is the right answer. ನೋಡಿ, CBDTಯ ನೂತನ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ರವಿ ಅಗರ್ವಾಲ್ ಗೊತ್ತಿರಲಿ. ಎಲ್ಲಿವರೆಗೆ ಇವರು ಮುಂದುವರಿಯಲಿದ್ದಾರೆ ಕೇಳಿದ್ರೆ 2026ವರೆಗೆ. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್, ರಾ ಅಂತ ಕರಿತೀವಲ್ಲ, ರಾ ಏಜೆನ್ಸಿ ಅಂತ ಕರಿತೀವಲ್ಲ, ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಇದರ ನೂತನ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಪರಾಗ್ ಜೈನ್. ಆ್ಯಕ್ಚುಲಿ ಇದು ಪರಾಗ್ ಜೈನ್, ಇದು ಪರಾಗ ಜೈನ್. ಭಾರತದ ಮೊದಲ ಫೈಟರ್ ಪೈಲಟ್ ಆದಂತಹ ಮಹಿಳೆ ಯಾರು? ಭಾರತದ ಮೊದಲ ಫೈಟರ್ ಪೈಲಟ್ ಜೆಟ್ನ ಪೈಲಟ್ ಆಗಿರುವಂತಹ ಮಹಿಳೆ ಯಾರು? ಸರಿಯಾದ ಉತ್ತರ Aastha Punia. Option is the right answer. Aastha Punia basically sub lieutenant ಇವರು, ಸಬ್ ಲೆಫ್ಟಿನೆಂಟ್ ಇವರು ಇಂಡಿಯನ್ ನೇವಿಯಲ್ಲಿ, ಭಾರತೀಯ ವಾಯುಸೇನೆಯಲ್ಲಿ ಫೈಟರ್ ಪೈಲಟ್ ಆದಂತಹ ಮೊದಲ ಮಹಿಳೆ Aastha Punia. Indian Kho Kho Federation ಇದರ ಮುಖ್ಯಸ್ಥರಾಗಿ ಪುನರಾಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sudhanshu Mittal. Option C is the right answer. ಇವರು ಇಂಡಿಯನ್ ಖೋಖೋ ಫೆಡರೇಷನ್ ಇದೆಯಲ್ಲ, ಖೋಖೋ ಫೆಡರೇಷನ್ ಇದರ ಮುಖ್ಯಸ್ಥರಾಗಿ ಪುನರಾಯ್ಕೆಯಾದರು.
ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇದರ ಮೊದಲ ಮಹಿಳಾ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಯಾರು? ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ ಕ್ವಶನ್. ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇದರ ಮೊದಲ ಮಹಿಳಾ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸೊನಾಲಿ ಮಿಶ್ರಾ. ಸೊನಾಲಿ ಮಿಶ್ರಾ ಅವರು RPF, railway protection force ಇದರ ನೂತನ ಮುಖ್ಯಸ್ಥರು, ಡೈರೆಕ್ಟರ್ ಜನರಲ್ ಅಥವಾ DG ಆಗಿ ಆಯ್ಕೆಯಾದರು. ನ್ಯಾಷನಲ್ ಮೆಡಿಕಲ್ ಕಮಿಷನ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಅಭಿಜಿತ್ ಸೇತ್. ಇವರು ನ್ಯಾಷನಲ್ ಮೆಡಿಕಲ್ ಕಮಿಷನ್ NMC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ICC ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಥವಾ ನೂತನ CEO ಆಗಿ ಆಯ್ಕೆಯಾದವರು ಯಾರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ದು? ಸರಿಯಾದ ಉತ್ತರ Sanjog Gupta. Sanjog Gupta, option B is the right answer. ಭಾರತದ 52ನೇ ಮುಖ್ಯ ನ್ಯಾಯಮೂರ್ತಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ BR Gavai. Option A is the right answer. Supreme ಕೋರ್ಟ್ನ Chief Justice of Supreme Court ಯಾರು ಕೇಳಿದ್ರೆ ನ್ಯಾಯಮೂರ್ತಿ BR Gavai. ಎಷ್ಟನೇ ಇವರು ಚೀಫ್ ಜಸ್ಟಿಸ್ ಕೇಳಿದ್ರೆ 52ನೇ. ಇಸ್ರೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ V Narayanan. Option is the right answer. V Narayan ಅವರು ಇಸ್ರೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ವಿ ನಾರಾಯಣ್. ಇಸ್ರೋ ಅಂದರೆ Indian Space Research Organisation. Aide de Camp ಇದರ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊದಲ ಮಹಿಳೆ ಯಾರು? ಸರಿ ಉತ್ತರ Yashasvi Solanki. Option A is the right answer, Yashasvi Solanki. CRPF ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಅವರು? CRPF. ಸರಿಯಾದ ಉತ್ತರ ಜ್ಞಾನೇಂದ್ರ ಪ್ರತಾಪ್ ಸಿಂಗ್. ಇವರು CRPFನ ನೂತನ DG ಆಗಿ, ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದರು. ಸೆಬಿ ಇದರ 11ನೇ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೆಬಿ ಅಂದರೆ Security and Exchange Board of India. Security and Exchange Board of India ಇದರ 11ನೇ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Tuhin Kanta Pandey. Option B is the right answer. Tuhin Kanta Pandey ಇದಾರಲ್ಲ, ತುಹಿನ್ ಕಾಂತಾ ಪಾಂಡೆಯವರು ಮಾಧವಿ ಪುರಿ ಬುಚ್ ಅವರ ನಂತರ, ಮಾಧವಿ ಪುರಿ ಬುಚ್ ನಂತರ ಅಧ್ಯಕ್ಷರಾಗಿ ಆಯ್ಕೆಯಾದವರು. ನೋಡಿ, ಈ ಎರಡು ಆಪ್ಷನ್ ಕೊಟ್ಟಾಗ ಮಾಧವಿ ಪುರಿ ಬುಚ್ಚನ್ನು ಗುರುತಿಸ್ಬಿಡ್ರಿ, ಯಾಕಂದರೆ ಇವರಾದ ನಂತರ ತುಹಿನ್ ಕಾಂತಾ ಪಾಂಡೆ ಈಗ ನೂತನವಾಗಿ ಸೆಬಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಭಾರತದ 26ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Gyanesh Kumar. Option C is the right answer. Actually ಭಾರತದ ಚುನಾವಣಾ ಆಯೋಗ ಮೂರು ಸದಸ್ಯರನ್ನು ಒಳಗೊಂಡಿರುತ್ತೆ. ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು, ಮುಖ್ಯ ಚುನಾವಣಾ ಆಯುಕ್ತರು ಎಷ್ಟಿರ್ತಾರೆ? ಒಬ್ಬರು ಇರ್ತಾರೆ. ಇಬ್ಬರು ಚುನಾವಣಾ ಆಯುಕ್ತರಿರ್ತಾರೆ, ಚುನಾವಣಾ ಆಯುಕ್ತರಿರ್ತಾರೆ. ಸೊ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಪ್ರೆಸೆಂಟ್ಲಿ ಕೇಳಿದ್ರೆ ಜ್ಞಾನೇಶ ಕುಮಾರ್ ಅವರು. 26ನೇ ಮುಖ್ಯ ಚುನಾವಣಾ ಆಯುಕ್ತರು ಜ್ಞಾನೇಶ ಕುಮಾರ್. ಹಾಗಾದರೆ ಚುನಾವಣಾ ಆಯುಕ್ತರು ಇಬ್ಬರು ಇದಾರಲ್ಲ, ಅವ್ರು ಯಾರು ಕೇಳಿದ್ರೆ ಸುಖಬೀರ ಸಿಂಗ್ ಸಂಧು ಒಬ್ಬರು, ಸುಖಬೀರ್ ಸಿಂಗ್ ಸಂಧು ಒಬ್ಬರು, ಇನ್ನೊಬ್ಬರು ವಿವೇಕ ಜೋಶಿ. ವಿವೇಕ ಜೋಶಿ ಇವರಿಬ್ಬರು ಸಹಾಯಕ ಚುನಾವಣಾ ಆಯುಕ್ತರು ಅಥವಾ ಚುನಾವಣಾ ಆಯುಕ್ತರು. ಮುಖ್ಯ ಚುನಾವಣಾ ಆಯುಕ್ತರು ಯಾರು ಕೇಳಿದ್ರೆ ಜ್ಞಾನೇಶ್ ಕುಮಾರ್. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೂತನ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಶಕ್ತಿಕಾಂತ ದಾಸ್. ಈ ಶಕ್ತಿಕಾಂತ ದಾಸ್ ಹೆಸರು ತುಂಬ ಫೆಮಿಲಿಯರ್, ಎಲ್ಲರಿಗೂ ಗೊತ್ತಿರುತ್ತೆ ಇದು, ಯಾಕಂದರೆ ಇವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಫಾರ್ಮರ್ ಪ್ರೆಸಿಡೆಂಟ್, ಮಾಜಿ ಅಧ್ಯಕ್ಷರಿವರು. ಇವರು ಪ್ರೆಸೆಂಟ್ಲಿ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರ ನೂತನ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದಾರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಗವರ್ನರ್ ಯಾರು? ಸರಿಯಾದ ಉತ್ತರ ಸಂಜಯ್ ಮಲ್ಹೋತ್ರಾ. ಸಂಜಯ್ ಮಲ್ಹೋತ್ರಾ ಅವರು ಶಕ್ತಿಕಾಂತ್ ದಾಸ್ ಅವರ ನಂತರ Reserve Bank of India RBI ಇದೆಯಲ್ಲ, ಇದರ ಗವರ್ನರ್ ಆಗಿ ಆಯ್ಕೆಯಾದರು. ಇತ್ತೀಚೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪ್ರೈವೇಟ್ ಸೆಕ್ರೆಟರಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನಿಧಿ ತಿವಾರಿ. ನಿಧಿ ತಿವಾರಿ ಒಬ್ಬರು IFS officer. ಇವರು IFS officer. ಇವರು ಪ್ರಸ್ತುತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪ್ರೈವೇಟ್ ಸೆಕ್ರೆಟರಿ ಅಥವಾ ಪರ್ಸನಲ್ ಸೆಕ್ರೆಟರಿಯಾಗಿ ಆಯ್ಕೆಯಾದರು.
ರೈಲ್ವೆ ಬೋರ್ಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Satish Kumar. Option B is the right answer. Satish Kumar ಅವರು. ಇಲ್ಲೊಂದು ವಿಶೇಷತೆ ಇದೆ, ಏನು ಕೇಳಿದ್ರೆ ಸತೀಶ್ ಕುಮಾರ್ ಅವರು ರೈಲ್ವೆ ಬೋರ್ಡ್ ಅಧ್ಯಕ್ಷರಾದ ಮೊದಲ ದಲಿತ ವ್ಯಕ್ತಿ. ಮೊದಲ ದಲಿತ ವ್ಯಕ್ತಿ. UPSC ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ajay Kumar. Union Public Service Commission UPSC ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಅಜಯ್ ಕುಮಾರ್. ನಾಲ್ಸಾದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ Suryakant. Option C is the right answer. ನ್ಯಾಯಮೂರ್ತಿ ಸೂರ್ಯಕಾಂತ್. ನಾಲ್ಸಾ ಅಂದರೆ National Legal Service Authority. National Legal Service Authority, NALSA, National Legal Service Authority ಇದರ ನೂತನ ಅಧ್ಯಕ್ಷರು ಸೂರ್ಯಕಾಂತ್ ಅವರು. ಭಾರತದ ನೂತನ Controller and Auditor General, CAG ಅಂತ ಕರಿತೀವಿ, Controller and Auditor General CAG ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಕೆ ಸಂಜಯ ಮೂರ್ತಿ. ಸೊ ಕೆ ಸಂಜಯ ಮೂರ್ತಿ ಅವರು ಗಿರೀಶ್ ಚಂದ್ರ ಮುರ್ಮು ಅವರ ನಂತರ ಭಾರತದ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಆಗಿ ಆಯ್ಕೆಯಾದರು. ICMR ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mangilal Jat. Option B is the right answer. ICMR ಅಂದರೆ Indian Council of Agriculture Research. Indian Council of Agriculture Research, Agriculture Research. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹೆಗಾರರ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? Economic Advisory Committee, Economic Advisory Committee Prime Minister related ಆಗಿರುವಂತಹ ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ S Mahendra Deva. Option C is the right answer. Madhya Pradesh ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Sanjeev Sachdeva. Option D is the right answer, Sanjeev Sachdeva.
ಗೋವಾ ರಾಜ್ಯದ ನೂತನ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Ashoka Gajapathi Raju. Option B is the right answer, Ashoka Gajapathi Raju. ಭಾರತದ ನೂತನ ಲೋಕಪಾಲರಾಗಿ ಆಯ್ಕೆಯಾದವರು ಯಾರು? ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಭಾರತದ ನ್ಯೂ ಲೋಕಪಾಲ್ ಯಾರು ಕೇಳಿದ್ರೆ ನ್ಯಾಯಮೂರ್ತಿ A.M. Khanwilkar. Option B is the right answer, ನ್ಯಾಯಮೂರ್ತಿ A.M. Khanwilkar. ರಾಷ್ಟ್ರೀಯ ಮಹಿಳಾ ಆಯೋಗದ ನ್ಯಾಷನಲ್ ವುಮೆನ್ ಕಮಿಷನ್ ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ವಿಜಯ ರೆಹಟಕರ್. ವಿಜಯ ರೆಹಟಕರ್ ನ್ಯಾಷನಲ್ ವುಮೆನ್ ಕಮಿಷನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು 3 ವರ್ಷದ ಅವಧಿಗೆ. 3 ವರ್ಷದ ಅವಧಿಗೆ ಅವರು ಆಯ್ಕೆಯಾಗಿರುವಂಥದ್ದು. ಭಾರತದ 16ನೇ ಫಿನಾನ್ಸ್ ಕಮಿಷನ್, ಭಾರತದ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇದು ಕೂಡ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ Arvind Panagariya. Option D is the right answer. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ನೂತನ ಅಧ್ಯಕ್ಷರು, National Human Rights Commission, NHRC ಇದೆಯಲ್ಲ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್, ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು? ಸರಿಯಾದ ಉತ್ತರ ನ್ಯಾಯಮೂರ್ತಿ Ramasubramanian. Option is the right answer, ನ್ಯಾಯಮೂರ್ತಿ Ramasubramanian. Central Bureau of Investigation CBI ಇದರ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಪ್ರವೀಣ್ ಸೂದ್. ಆ್ಯಕ್ಚುಲಿ ಇವರು ಕಂಟಿನ್ಯೂ ಆಗ್ತಿರೋದು 2026ರವರೆಗೆ, ಎಕ್ಸ್ಟೆನ್ಷನ್ ಆಗಿರೋದು. Confederation of Indian Industry CII ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ರಾಜೀವ್ ಮಿಮಾನಿ. ರಾಜೀವ್ ಮಿಮಾನಿ ಇವರು ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರಿ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಚೀಫ್ ಎಕನಾಮಿಕ್ ಅಡ್ವೈಸರ್ ಆಗಿರುವಂತಹ ಅನಂತ ನಾಗೇಶ್ವರ್ ಅವರು ಯಾವ ವರ್ಷದವರೆಗೆ ಮುಂದುವರಿಯಲಿದ್ದಾರೆ? ಸರಿಯಾದ ಉತ್ತರ option B 2027. So Chief Economic Commission CEC ಅಂತ ನಾವೇನು ಕರಿತೀವಲ್ಲ, ಇದರ ಅಡ್ವೈಸರ್ ಆಗಿರುವಂಥ ನಾಗೇಶ್ವರ್ ಅವರು ಪ್ರೆಸೆಂಟ್ಲಿ ಕೂಡ ಇವರು 2027ರವರೆಗೆ ಇರ್ತಾರೆ. ಭಾರತದ 23ನೇ ಲಾ ಕಮಿಷನ್, ಭಾರತದ 23ನೇ ಕಾನೂನು ಆಯೋಗ, ಇದರ 23ನೇ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Dinesh Maheshwari. Option A is the right answer, Dinesh Maheshwari. Sashastra Seema Bal SSB ಇದರ ನೂತನ ಡೈರೆಕ್ಟರ್ ಜನರಲ್ DG ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sanjay Singh. Sanjay Singh, option C is the right answer. ನೂತನ ಡೆಪ್ಯೂಟಿ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Anish Dayal Singh, option D is the right answer. 15ನೇ ಭಾರತದ ಉಪರಾಷ್ಟ್ರಪತಿಗಳಾಗಿ ಆಯ್ಕೆ ಆಗಲಿರುವವರು, ನೋಡಿ ಇನ್ನೂ ಎಲೆಕ್ಷನ್ ಆಗಿಲ್ಲ, ಸೊ ಯಾರು ಆಯ್ಕೆ ಆಗ್ಬೋದು ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ CP Radhakrishnan. ಯಾಕಂದರೆ CP Radhakrishnan ಅವರಿಗೆ NDA ಬೆಂಬಲಿತ ಅಭ್ಯರ್ಥಿಯವರು, ಹಾಗಾಗಿ ಬಹುಮತ ಇರುವ ಕಾರಣಕ್ಕೆ ಇವರೇ ನಿಚ್ಚಳವಾಗಿ ಆಯ್ಕೆಯಾಗುವ ಎಲ್ಲ ಲಕ್ಷಣಗಳು ಇದ್ದಾವೆ. ಪ್ರಸ್ತುತ ಇವರು ಮಹಾರಾಷ್ಟ್ರದ ಗವರ್ನರ್, ರಾಜ್ಯಪಾಲರು. BCCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? BCCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Rajiv Shukla, option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ಈ ಪ್ರಶ್ನೆ ನಿಮಗೆ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಇದರ ನೂತನ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ದಿನೇಶ್ ಮಹೇಶ್ವರಿ, ರಾಜೀವ್ ಶುಕ್ಲಾ, ರಾಜೀವ್ ರಂಜನ್, ಅನೀಶ್ ದಯಾಳ್ ಸಿಂಗ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.